ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮಾರ್ನಿಂಗ್ ಎದ್ದು ದೇವರಿಗೆ ನಮಸ್ಕಾರ ಹಾಕಿ, ನಾನು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವರ ಹತ್ರ ಬಂದು ಮತ್ತೆ ಪ್ರಾರ್ಥನೆಯನ್ನು ಮಾಡಿ ಒಂದು ಗ್ಲಾಸ್ ನೀರು ಕುಡಿತಾ ಇದ್ದೀನಿ, ಅಂದರೆ ಬಿಸಿ ನೀರು. ಸೊ ನೀರು ಕುಡ್ದಾಯಿತು. ಇನ್ನು ಡೈಲಿ ಮಾರ್ನಿಂಗ್ ನಾನು ಮಾಡುವಂತಹ ಕೆಲವೊಂದಷ್ಟು ರೊಟೀನ್ ಅಂದರೆ ಮೆಡಿಟೇಷನ್ ಆಗಲಿ, ಫರ್ಗಿವ್ನೆಸ್ ಆಗಲಿ ಹಾಗೂ ಬ್ರೀತಿಂಗ್ ಎಕ್ಸಸೈಸ್ ಇದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡಾಯಿತು. ಇದಾದ ನಂತರ ಹೇಗಿದ್ದರೂ ಹಬ್ಬ ಇದೆ ಅಲ್ವಾ, ಸೊ ಸಂಕ್ರಾಂತಿ ಹಬ್ಬ ಇನ್ನೇನು ನಾಳೆ ಇದೆ. ಸೊ ಹಾಗಾಗಿ ಒಂದಷ್ಟು ಕ್ಲೀನ್ ಮಾಡಬೇಕಿತ್ತು. ಏನೂ ಆಚೆ ನೋಡಿ, ಆಚೆ ಮನೆ ಮುಂದೆ ಎಲ್ಲ ಸ್ವಲ್ಪ ಡಸ್ಟ್ ಹಿಡ್ದಿದೆ, ಅಂದರೆ ಜಾಸ್ತಿ ಅಲ್ಲ ಸ್ವಲ್ಪ. ಸೊ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ವಚ್ಛ ಮಾಡೋಣ ಅಂದ್ಬಿಟ್ಟು ಡೀಪಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಎಲ್ಲಿ ಯಾವ ಯಾವ ಮೂಲೆಯಲ್ಲಿ ಧೂಳು ಕೂತಿದೆ ಅಂತ. ಆಬ್ವಿಯಸ್ಲಿ ಹೆಣ್ಮಕ್ಳು ಏನಂದರೆ ಕಣ್ಣು ಅಷ್ಟು ಶಾರ್ಪು, ಮನೆ ಮೂಲೆ ಮೂಲೆಗಳಲ್ಲೆಲ್ಲ ಹುಡುಕ್ತಾರೆ, ಎಲ್ಲೆಲ್ಲಿ ಗಲೀಜಾಗಿದೆ, ಎಷ್ಟೆಷ್ಟು ಕ್ಲೀನ್ ಮಾಡಬೇಕು, ಹೇಗೆ ಎತ್ತ ಅಂತ. ಹಬ್ಬ ಬಂದರೆ ಸಾಕು, ಫಸ್ಟು ಹೆಣ್ಮಕ್ಳು ಪೊರ್ಕೆ ಇಟ್ಕೊಂಡು ರೆಡಿ ಆಗ್ತಾರೆ, ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕಂತ. ನಾವು ನೀಟಾಗಿರ್ತೇವೋ ಇಲ್ಲ ಗೊತ್ತಿಲ್ಲ, ಬಟ್ ಆದಷ್ಟು ಮನೆ ಅಂತೂ ಯಾವಾಗಲೂ ಕ್ಲೀನಾಗಿ ಕಾಣಿಸ್ಬೇಕನ್ನೋದು ಹೆಣ್ಮಕ್ಳ ಇಂಟೆನ್ಷನ್ ಆಗಿರುತ್ತೆ. ಸೊ ನಾನು ಡೋರ್ಸು ಕಿಟಕಿ ಎಲ್ಲ ಲೈಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೇನು ನಾಳೆ ತೋರಣ ಎಲ್ಲ ಕಟ್ಟಬೇಕಲ್ಲ, ಸಂಕ್ರಾಂತಿ ಹಬ್ಬ. ನಿಮ್ಮ ಮನೆಯಲ್ಲೂ ಸಂಕ್ರಾಂತಿ ಹಬ್ಬ ಜೋರು ಅಂತ ಭಾವಿಸ್ತೀನಿ. ಹಾಗೆ ಇನ್ನೇನು ಕ್ಲೀನಿಂಗೆಲ್ಲ ಮುಗಿತಾ ಬಂದಿದೆ. ಶೂ ರ್ಯಾಕ್ ಹತ್ರ ಎಲ್ಲ ಸ್ವಲ್ಪ ಡಸ್ಟೆಲ್ಲ ಹಾಗೇ ಇತ್ತು. ಕಿಟಕಿ ಬಾಗಿಲುಗಳನ್ನೆಲ್ಲ ಫಸ್ಟು ನೀಟಾಗಿ ಕ್ಲೀನ್ ಮಾಡಿ ನಂತರ ಶೂ ರ್ಯಾಕೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊನ್ನೆನೇ ಆದಷ್ಟು ಡಸ್ಟಿಂಗೆಲ್ಲ ಮಾಡ್ಕೊಂಡಿದ್ದೆ. ಆದರೂ ಮನೆ ಇರೋದು ಸ್ವಲ್ಪ ರೋಡ್ ಸೈಡ್ ಅಲ್ವಾ, ಇರಾವರ ಧೂಳೆಲ್ಲ ಬಂದು ಯಾವಾಗಲೂ ಈ ರಂಗೋಲಿ ಬಿಡಿಸ್ದಂಗೆ ಮನೆ ಮುಂದೆ ಬಂದು ಕೂತಿರುತ್ತೆ. ಆವಾಗ ನಾವು ಅದನ್ನು ಹೋಗು ಹೋಗು ಅಂದ್ಬಿಟ್ಟು ಕ್ಲೀನ್ ಮಾಡ್ತಾನೇ ಇರಬೇಕು ಅಲ್ವಾ, ಇದೇ ಕೆಲಸ ನಮ್ಮದು. ನೆಕ್ಸ್ಟು ಡಸ್ಟಿಂಗೆಲ್ಲ ಮಾಡಾಯಿತು, ಪೊರ್ಕೆ ತಗೊಂಡು ಕಸ ಹೊಡಿತಾ ಇದ್ದೀನಿ. ಎದ್ರು ಬಿದ್ದರು ಹೆಣ್ಮಕ್ಳು ಯಾವಾಗಲೂ ಇದೊಂದು ಕೆಲಸ. ನೆಕ್ಸ್ಟು ಮೆಟ್ಲೆಲ್ಲ ನೀಟಾಗಿ ಮೇಲಿಂದ ಕೆಳಗೆ ಎಲ್ಲ ಗುಡಿಸಾಯಿತು. ಅದಕ್ಕೂ ಸ್ವಲ್ಪ ನೀರಾಗಿ ತೊಳೆಯೋಣ ಅಂದರೆ ಬೆಳ ಬೆಳಗ್ಗೆನೇ ಮನೆ ಮುಂದೆ ಕೆಲವರು ರಂಗೋಲಿ ಎಲ್ಲ ಬಿಡಿಸಿರ್ತಾರೆ, ಇನ್ನು ನೀರು ಬಿದ್ದುಬಿಟ್ರೆ ಮುಗೀತು ಕತೆ, ಎಲ್ಲ ರೊಚ್ಕೆದ್ದ ಮೇಲೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಹೆಣ್ಮಕ್ಳು ಅಷ್ಟು ಪ್ರೀತಿಯಿಂದ ರಂಗೋಲಿ ಬಿಡಿಸಿರ್ತಾರೆ. ಸೊ ನಾನು ಆದಷ್ಟು ಎಷ್ಟೆಷ್ಟಾಗುತ್ತೆ ಅಷ್ಟೆಲ್ಲ ನೀಟಾಗಿ ವಾಶ್ ಮಾಡೆಲ್ಲ ಆಯಿತು ಮನೆ ಮುಂದೆ. ನೆಕ್ಸ್ಟು ರಂಗೋಲಿ ಬಿಡಿಸ್ತಾ ಇದ್ದೀನಿ. ರಂಗೋಲಿನ ಎಷ್ಟರ ಮಟ್ಟಿಗೆ ಹಾಕ್ತೀನಿ ಅಂದರೆ ನಾಳೆ ಲಾಗಲ್ಲಿ ತಿಳಿಸ್ತೀನಿ ಯಾವ ಲೆವೆಲ್ಗೆ ಹಾಕ್ತೀನಿ ಅಂತ. ನೋಡಿದ ತಕ್ಷಣ ನಿಮಗೆ ತುಂಬ ಖುಷಿಯಾಗುತ್ತೆ, ಆ ರೇಂಜಿಗಿರುತ್ತೆ ನಾನು ಬಿಡಿಸೋ ರಂಗೋಲಿ. ನೆಕ್ಸ್ಟು ಕಿಟಕಿ ಬಾಗಿಲು ಇವುಗಳನ್ನೆಲ್ಲ ನೀಟ್ ಮಾಡೋಣ ಅಂತ. ಇದೆಲ್ಲ ನೀಟಾಗಿದ್ರೇ ಅಲ್ವಾ ಹಬ್ಬಕ್ಕೊಂಥರ ಕಳೆ ಕಾಣಿಸೋದು. ಸೊ ಹಾಗಾಗಿ ಒಂದು ಕಡೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಯಾವ್ಯಾವ ಕಿಟಕಿ ಎಷ್ಟೆಷ್ಟು ಗಲೀಜಾಗಿದೆ, ನೀಟ್ ಮಾಡೋಣ ಅಂತ. ಟಿ ವಿ ಟೇಬಲ್ಲು ಅಷ್ಟೇ, ಮಕ್ಕಳಿರೋ ಮನೆ ಅಂತೂ ಮುಗೀತು ನೋಡಿ. ಎಲ್ಲೆಲ್ಲಿ ಎಷ್ಟು ಎಲ್ಲ ಚಲ್ಲಾಪಿಲ್ಲಿ ಮಾಡಿ ಅರಿಶಿನ ಕುಂಕುಮ ಎಲ್ಲ ನಾವು ಬಾಗಿಲು ಫೋಟೋಗೆಲ್ಲ ಇಟ್ಟರೆ ನನ್ನ ಮಕ್ಕಳು ಟಿ ವಿ ಹತ್ರ ಎಲ್ಲ ಇಟ್ಟು ಎಲ್ಲ ಗಲೀಜು ಮಾಡಿ ಕೂರಿಸಿದ್ದಾರೆ. ಸೊ ಎಲ್ಲ ತೆಗ್ದು ಡಸ್ಟಿಂಗ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಗಿಡಗಳು ಅಷ್ಟೇ ಸ್ವಲ್ಪ ಡಸ್ಟ್ ಹಿಡಿದುಬಿಟ್ಟಿದೆ. ಇದೇನು ರಿಯಲ್ ಗಿಡ ಅಂತಲ್ಲ, ಪ್ಲಾಸ್ಟಿಕ್ ಗಿಡ, ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ. ಇದೆಲ್ಲ ನೋಡಿ ಎಲ್ಲ ಒಂದು ಕಡೆ ಎಲ್ಲ ಜೋಡಿಸ್ಬಿಟ್ಟು ಕ್ಲೀನ್ ಮಾಡ್ತಾ ಬರೋದೇ ಕೆಲಸ. ಹೆಣ್ಮಕ್ಳಿಗಂತೂ ಹಬ್ಬದ ಹಿಂದಿನ ದಿನ ಕೆಲಸನೇ, ಹಬ್ಬದ ದಿನನೂ ಕೆಲಸ, ಹಬ್ಬ ಆದಮೇಲೂ ಅಷ್ಟೇ. ಒಟ್ಟಿನಲ್ಲಿ ಏನೇ ಒಂದು ಫಂಕ್ಷನ್ ಆಗಲಿ ತೊಳೆಯೋದು, ಬಳಿಯೋದು, ತಿಕ್ಕೋದು, ಉಜ್ಜೋದು ಬರೀ ಇದೇ ಕೆಲಸ ಆಗ್ಬಿಡುತ್ತೆ ನಮಗೆ. ಒಟ್ಟಿನಲ್ಲಿ ಮನೆ ಬಾಗಿಲಿಂದ ಹಿಡ್ದು ದೇವ್ರ ಮನೆ ತನಕ ಎಲ್ಲ ಸ್ವಚ್ಛ ಮಾಡಿ ನೀಟಾಗಿ ದೇವರಿಗೆ ಅಲಂಕಾರ ಮಾಡಿ ಒಳ್ಳೆ ಒಳ್ಳೆ ಬಗೆ ಬಗೆಯ ರೆಸಿಪಿ ಮಾಡೋದು ಮಾಡಿ ಮನೆ ಮಂದಿಗೆಲ್ಲ ತಿನ್ನಿಸ್ತೀವಲ್ಲ, ಆವಾಗಲೇ ನಮ್ಗಳಿಗೆ ಆಹಾ ತೃಪ್ತಿ ಆಯಿತು ಅಂತ ಅನ್ಸೋದು. ಹಿಂಗೆ ಮಾಡಿದ್ರೇ ನಮ್ಮಂಥ ಹೆಣ್ಮಕ್ಳುಗಳಿಗೆ ಸಮಾಧಾನ ಅಲ್ವಾ? ಇನ್ನೇನು ಕ್ಲೀನಿಂಗೆಲ್ಲ ಒಂದು ಕಡೆಯಿಂದ ಮುಗಿತಾ ಬಂದಿದೆ. ನಾನಂತೂ ಎಷ್ಟು ಕ್ಲೀನ್ ಮಾಡಿದ್ರೂ ಅದೆಲ್ಲ ಒಂದು ಎರಡರಿಂದ ಮೂರು ದಿನ ಅಷ್ಟೇ. ನಮ್ಮ ಮನೆಯ ಎರಡು ಪುಟ್ಟ ಪುಟ್ಟ ಪುಟಾಣಿಗಳಿದಾವಲ್ಲ, ಶುರು ಹಚ್ಕೋತವೆ ಒಂದು ಕಡೆಯಿಂದ, ನಾ ಮುಂದು ತಾ ಮುಂದು ಅಂದ್ಕೊಂಡು ಒಬ್ಬೊಬ್ಬರು ಪೈಪೋಟಿನಲ್ಲಿ ನಿಲ್ತಾರೆ. ಸೊ ಕ್ಲೀನಿಂಗೆಲ್ಲ ಆಯಿತು. ಹಸ್ಬೆಂಡ್ ಆಫೀಸ್ಗೆ ಹೊರಟಿದ್ರು, ಮಗಳ ಜೊತೆ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಮಗಂದು ಬ್ರೇಕ್ಫಾಸ್ಟ್ ಆಗಿದೆ. ಇನ್ನೇನೆಲ್ಲ ಕೆಲಸ ಮುಗಿತಾ ಬಂತು. ನಮ್ಮ ಮೇಡಮ್ ಅವ್ರು ನೋಡಿ, ಆಹಾ ನಾನು ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಮಾಡಿ ಕೂರಿಸಿದ್ರೆ ನೀನು ಯಾಸೀಮೆ ರೆಡಿ ಮಾಡ್ತೀಯಾ ಮಮ್ಮಿ, ನಾನು ಡ್ರೆಸ್ಸಪ್ ಆಗ್ತೀನಿ ನೋಡು ಅಂದ್ಬಿಟ್ಟು ಡ್ರೆಸ್ಸಪ್ ಆಗ್ತಾ ಇದ್ದಾಳೆ. ಕೇಳ್ತಾ ಇದ್ದೀನಿ, ಮೇಡಮ್ ಏನು ನಿಮ್ಮ ಫೇಸಿಗೆ ಹಚ್ಕೊಂಡಿರೋ ಪೌಡರ್ ಅಂತ ಹೇಳಿದ್ರೆ ಮನ್ನಾ ಪೌಡರ್ ಅಂತೆ. ನಾನಂತೂ ಮನ್ನಾ ಪೌಡ್ರ್ ಹೆಸರು ಕೇಳಿಲ್ಲ, ನೀವೇನಾದರೂ ಕೇಳಿಸಿದರೆ ತಿಳಿಸಿ. ನೋಡಿ ಎಷ್ಟು ಮಾತಾಡ್ತಾ ಇದ್ದಾಳೆ, ಮಮ್ಮಿ ಪೌಡರ್ ಹಚ್ಕೊಂಡಿದ್ದೀನಿ ಅಂದ್ಕೊಂಡು. ಡೈಲಿ ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಎಷ್ಟೇ ರೆಡಿ ಮಾಡಿದ್ರು ಅವಳು ಮತ್ತೆ ಕನ್ನಡಿ ಎಡ್ಕುತ್ತೋ ಇಲ್ವೋ ಗೊತ್ತಿಲ್ಲ, ಹೋಗಿ ನಿಂತ್ಕೊಂಡು ಮತ್ತೆ ಪೌಡ್ರುಗಳನ್ನೆಲ್ಲ ಈ ಥರ ಬಳ್ಕೊಂಡು ಶೃಂಗಾರ ಮಾಡ್ಕೊಂಡು ನಿಂತಿರುತ್ತೆ. ಎಷ್ಟಾದರೂ ಹೆಣ್ಮಕ್ಳಲ್ವಾ, ಅವಕ್ಕಂತೂ ಅಲಂಕಾರ ಅಂದರೆ ಅಷ್ಟು ಇಷ್ಟನೇ. ನಮ್ಮ ಮನೇಲಂತೂ ಪೌಡ್ರು ಡಬ್ಬಕ್ಕೆ ಲೆಕ್ಕನೇ ಇಲ್ಲ. ಮಗನೂ ಅಷ್ಟೇ ಮಗಳೂ ಅಷ್ಟೇ, ಪೌಡ್ರು ಕಂಡ್ರೆ ಸಾಕು ಬಳ್ಕೊತಾ ಇರ್ತಾರೆ. ಸೊ ಆಯಿತು, ಮಗ ನೋಡಿದ್ರೆ ಆಚೆ ಸೈಕಲ್ ಓಡಿಸ್ಕೊಂಡು ನಿಂತಿದ್ದ. ಸರಿ ಬಾ ಮಗನೇ, ನಾನು ಪಾಪು ಅಂಗಡಿಗೆ ಹೋಗ್ತಾ ಇದ್ದೀವಿ, ಕೆಲವೊಂದಷ್ಟು ಸಾಮಗ್ರಿ ತರಬೇಕು ಅಂತ ಹೇಳಿ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಬರಲ್ಲ ಮಮ್ಮಿ ಅಂದ. ಏ ಬಾರೋ ಅಂದ್ಬಿಟ್ಟು ಜೊತೆನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಇದ್ದೀವಿ ನೋಡಿ ಹೇಗೆ ಹೋಗ್ತಾ ಇದ್ದಾನೆ. ಆಮೇಲಿಂದ ತಂಗಿ ಅಣ್ಣ ಅಣ್ಣ ಅಂದ್ಕೊಂಡು ಹಿಂದೆನೇ ಬಂದಳು. ಸೊ ಇಬ್ಬರು ಕೈ ಹಿಡ್ಕೊಂಡು ಎಷ್ಟು ಮುದ್ದು ಮುದ್ದಾಗಿ ನಡೀತಾ ಹೋಗ್ತಿದ್ದಾರೆ ನೋಡಿ.
ಸೊ ನಾಳೆ ಹೇಗಿದ್ರು ಹಬ್ಬ ಅಲ್ವಾ, ಒಂದಿಷ್ಟು ಐಟಮ್ಸ್ಗಳು ಬೇಕಿತ್ತು. ಸೊ ಅಂಗಡಿಗೆ ಹೋಗಿ ತಗೊಬರೋಣ ಅಂತ ಹೋಗಿದ್ವಿ. ಸೊ ಎಲ್ಲ ತಗೊಂಡಾಗಿದೆ. ಬೆಲ್ಲ, ಕೊಬ್ಬರಿ, ಕಡಲೆ, ಎಳ್ಳು, ಕಡಲೆ ಬೀಜ ಇಷ್ಟೆಲ್ಲ ತಗೊಂಡಾಯಿತು. ಇನ್ನೇನು ನಮ್ಮ ಮಿನಿ ಶಾಪಿಂಗ್ ಮುಗೀತು. ನೋಡಿ ಯಾವ ಲೆವೆಲ್ಗೆ ಬರ್ತಿದ್ದೀವಿ. ಯಾವುದೋ ಮಾಲ್ಗೆ ಹೋಗಿ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು ತಗೊಂಡು ಬಂದಿರೋ ರೇಂಜಿಗೆ ಸ್ಕೋಪ್ ಕೊಟ್ಕೊಂಡು ನಾನು ನನ್ನ ಮಗಳು ಬರ್ತಾ ಇದ್ದೀವಿ. ಬರ್ತಾ ಹಾಂದಿವೆ ದೇವಸ್ಥಾನ ಕಾಣಿಸ್ತು. ಅದು ನಮ್ಮನೆ ರೋಡ್ ಹತ್ರ ಇರೋ ದೇವಸ್ಥಾನ, ಗಣೇಶನ ದೇವಸ್ಥಾನ. ನೋಡಿ ಹೇಗೆ ಬಿಡಿಸಿದ್ದಾರೆ ರಂಗೋಲಿ, ಸಖತ್ತಾಗಿದೆ ಎಲ್ಲ. ನಾನು ಅಷ್ಟೇ ರಂಗೋಲಿ ಬಿಡ್ಸ್ ಬಿಡಿಸೋದ್ರಲ್ಲಿ ತುಂಬ ಎಕ್ಸ್ಪರ್ಟು. ನಾಳೆ ಗೊತ್ತಾಗುತ್ತೆ ಎಷ್ಟು ಎಕ್ಸ್ಪರ್ಟ್ ಅಂತ. ಸೊ ಗಣೇಶನಿಗೆ ಎಲ್ಲರೂ ಸೇರಿ ನಮಸ್ಕಾರ ಮಾಡ್ಕೊಳ್ಳೋಣ. ವಿಘ್ನ ವಿನಾಶಕ ವಿಘ್ನಗಳಿದ್ದಂಗೆ ಮಾಡಪ್ಪ ಅಂದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಅಷ್ಟೇ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನೆಲ್ಲ ಮುಗೀತು. ಅಂಗಡಿಯಿಂದ ತಗೊಬಂದಿರೋದನ್ನ ಡೀಪಾಗಿ ಚೆಕ್ ಮಾಡ್ತಾಯಿದ್ದೀನಿ. ನಾನಂತ ಅಲ್ಲ, ಎಲ್ಲ ಹೆಣ್ಮಕ್ಳು ಅಷ್ಟೇ. ಯಾವುದಾದ್ರು ಪ್ರಾಡಕ್ಟ್ ತಂದರೆ ಹೋಗೋದು ಬರೋದು ನೋಡೋದು, ಕರೆಕ್ಟಾಗಿದೆಯಾ, ಏನಾದರೂ ಇದೆಯಾ, ಅದು ಎಂಥ ವಸ್ತು ಆದರೂ ಅಷ್ಟೇ. ಒಟ್ನಲ್ಲಿ ಚೆಕ್ ಮಾಡೋದ್ರಲ್ಲಂತೂ ನಾವು ಹೆಣ್ಮಕ್ಳಂತೂ ಎಕ್ಸ್ಪರ್ಟೇ. ಇನ್ನು ಟೈಮ್ ಆಗಿದಂತೂ ಗೊತ್ತೇ ಆಗಲಿಲ್ಲ. ಅದು ಎಷ್ಟು ಬೇಗ ಟೈಮ್ ಓಡುತ್ತೆ ಅಂದರೆ ಯಪ್ಪ ದೇವರೇ. ನೋಡಿ ಎಷ್ಟು ಬೇಗ ಅಂದ್ರೆ ಸಂಜೆ ಆಯ್ತಾ ಬಂತು. ಇನ್ನೇನಾಯಿತು, ನೈಟ್ ಆಗಿದ್ದೇ ಗೊತ್ತಾಗಲಿಲ್ಲ. ನೋಡಿ ನಾಳೆ ಹಬ್ಬ ಅಂದ್ಬಿಟ್ಟು ಎಲ್ಲರೂ ಎಷ್ಟು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ. ಒಳ್ಳೆ ಹಳ್ಳಿ ವಾತಾವರಣ ಕ್ರಿಯೇಟ್ ಆಗಿದೆ, ಅಷ್ಟು ಚೆನ್ನಾಗಿದೆ ಔಟ್ಸೈಡು. ಎಲ್ಲ ಸಗಣಿ ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ಇನ್ನೇನು ನಮ್ಮದೆಲ್ಲ ಊಟ ಆಯಿತು. ಇನ್ನೇನು ಸದ್ಯಕ್ಕೆ ಮಲಗಬೇಕಿತ್ತು. ನೋಡಿ ನನ್ನ ಮಗಳು ಹೇಗೆ ಆಡ್ಕೊಂಡಿದ್ದಾಳೆ.
ಪರ್ಚಳಲ್ಲ ನೀನು? ಟೈಮ್ ಆಗಿದೆ ಎಂದು ಮಲಗಲ್ಲ ಚಿನ್ನಿ. ಸುಶಾಂತ್ ಥರ ನೀನು ಮಲ್ಕೊಂಬಿಡು.
ಮಲ್ಗಲ್ವ ಚಿನ್ನಿ ಅಂದರೆ ನೋ ನೋ ಮಮ್ಮಿ ಅಂದ್ಕೊಂಡು ಕೂತಿದೆ.
ಯಾವಾಗ ಮಲ್ಕೋತೀಯ ನೀನು?
ಮಗ ಬೇಗ ನಿದ್ದೆ ಮಾಡ್ತಾನೆ, ಮಗಳು ನಿದ್ದೆ ಮಾಡಲ್ಲ.
ಕರಿಮಾ.
ಆ್ಯಕ್ಚುಲಿ ಮಗನಿಗೆ ಏನಾಗಿದೆ ಅಂದರೆ ಸ್ವಲ್ಪ ಬೇಜಾರಾಯಿತು. ನೋಡಿ ಕೆನ್ನೆ ಹತ್ರ ಎಲ್ಲ ಎಷ್ಟು ಊದಿದೆ, ಅವನಿಗೆ ಉಳ್ಕಲಾಗ್ಬಿಟ್ಟಿದೆ. ಡಾಕ್ಟ್ರು ಹೇಳಿ ಕಳಿಸಿದ್ದಾರೆ ಆದಷ್ಟು ಸ್ವೀಟ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು ಅಂತ. ಆದರೂ ಮಕ್ಕಳು ಕೇಳಲ್ಲ, ಅದೊಂದು ಬೇಜಾರು. ಸೊ ಮೆಡಿಸಿನ್ಸ್ ಎಲ್ಲ ತಗೊಬಂದು ಕೊಟ್ಟಿದ್ದೀವಿ, ಪರವಾಗಿಲ್ಲ ಈಗ ಸ್ವಲ್ಪ ಕಡಿಮೆ ಆಗಿದೆ, ಆರಾಮಾಗಿದ್ದಾನೆ ಇವಾಗ. ಅಂದರೆ ಮಕ್ಕಳಿಗೆ ಫೇಸ್ ಆ ಥರ ಆದಾಗ ನೋಡೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಸೊ ಮೆಡಿಸಿನ್ ತಗೊಂಡಿದ್ದಾನಲ್ಲ, ಚೆನ್ನಾಗಿ ನಿದ್ದೆ ಬರ್ತಾಯಿದೆ, ಮಲ್ಕೊಂಡಿದ್ದಾನೆ. ಆದರೂ ನಮ್ಮ ಅಮ್ಮಂದಿರ ಮನಸ್ಸು ಏನಂದರೆ ಮಕ್ಕಳು ಮಲ್ಕೊಂಡ ತಕ್ಷಣ ಬೇಜಾರು ಅನಿಸುತ್ತೆ. ಯಾಕಂದರೆ ಮಕ್ಕಳು ಒಂಥರ ಹೆಲ್ದಿಯಾಗಿ ಖುಷಿ ಖುಷಿಯಾಗಿ ಆರಾಮಾಗಿದ್ದರೆ ಚೆಂದ. ಏನಾದರೂ ಅವ್ರಿಗೆ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂ ಏನಾದರೂ ಬಂದರೆ ಎಷ್ಟು ನೋವಾಗುತ್ತೆ ಅಂದರೆ ಕೆಲವೊಂದು ಟೈಮು ನಾವೇ ನಮ್ಮ ಮಕ್ಕಳಿಗೆ ಕಾಳಜಿ ಮಾಡ್ತಾನೇ ಇಲ್ವಾ, ಸರಿಯಾಗಿ ನೋಡ್ಕೋತಾನೇ ಇಲ್ವಾ, ಏನಾದರೂ ಮಿಸ್ಟೇಕ್ ಮಾಡ್ತಿದ್ವಾ ಅಂತ ಅನ್ಸೋದು ಸಹಜ ಅಲ್ವಾ? ಆಬ್ವಿಯಸ್ಲಿ ಅನಿಸೇ ಅನಿಸುತ್ತೆ. ಎಲ್ಲ ಅಮ್ಮಂದಿರು ಹಾಗೇನೆ. ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, but twenty four bar seven ಮಕ್ಕಳ ಬಗ್ಗೆನೇ ಥಿಂಕ್ ಮಾಡ್ತಾರೆ. ಯಾಕಂದರೆ ನಮ್ಮ ಪ್ರಪಂಚ ನಮ್ಮ ಮಕ್ಕಳಾಗಿರ್ತಾರೆ. ಅವ್ರಿಗೆ ಎಷ್ಟು ಪ್ರೀತಿ ಕೊಟ್ಟು ಎಷ್ಟು ಕಾಳಜಿ ಕೊಟ್ಟು ನಾವು ನೋಡಿಕೊಂಡ್ರು ಏನೋ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಮಕ್ಳಿಗಾದರೆ ಎಲ್ಲೋ ಒಂದು ಕಡೆ ತುಂಬ ಹರ್ಟ್ ಅನ್ನಿಸ್ತಾ ಇರುತ್ತೆ.
But end of the day ಹೇಳಕ್ಕೆ ಹೊರಟಿರೋದೇನೆಂದರೆ, ನಾವು ಹೇಗಿರ್ತೀವೋ ಏನೋ ಗೊತ್ತಿಲ್ಲ, ಬಟ್ ಆದಷ್ಟು ನಮ್ಮ ಮಕ್ಕಳು ನಮ್ಮ ಕಣ್ಣೆದುರುಗಡೆ ಖುಷಿ ಖುಷಿಯಾಗಿ ಆದಷ್ಟು ಹೆಲ್ತಿಯಾಗಿದ್ದರೆ ಸಾಕಲ್ಲ, ಅದೇ ನಮಗೆ ಬೇಕಾಗಿರೋ ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ದೇವರಿಂದ. ನೋಡಿ ಮಗಳು ಹೇಗೆ ಆಟ ಆಡ್ಕೊಂಡಿದ್ದಾಳೆ. ಒಟ್ಟಿನಲ್ಲಿ ಮಕ್ಕಳು ಖುಷಿ ಖುಷಿಯಾಗಿದ್ರೇ ನಮಗೊಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಅನಿಸೋದು. ಮತ್ತೆ ನಾಳೆ ಭೇಟಿಯಾಗೋಣ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಬಾಕ್ಸ್ನ ಮುಖಾಂತರ ತಿಳಿಸ್ಕೊಡಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ದಯವಿಟ್ಟು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, so thank you for watching and love you all.